ಈ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಗೊಂದಲವನ್ನು ನಿರ್ಮಿಸುವಂಥ ಕೆಲಸ ಈ ಹಿಂದಿನಾಗೆ ಆ ಚಾಳಿಯನ್ನು BJPಯವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ರೇಷನ್ ಕಾರ್ಡ್ಗಳನ್ನು ಎಲ್ಲ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಸುಳ್ಳು ಸುದ್ದಿಯನ್ನು ಸಾರಾಗವಾಗಿ ಎಲ್ಲ ಕಡೆಗಳಲ್ಲಿ ಕೂಡ ಇವರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಇವತ್ತು ರೇಷನ್ ಕಾರ್ಡ್ಗಳು ಸುಮಾರು 5 ಕೋಟಿ 80 ಲಕ್ಷ ರೇಷನ್ ಕಾರ್ಡ್ಗಳನ್ನು ಕೇಂದ್ರ ಸರ್ಕಾರವೇ ರದ್ದು ಮಾಡಲಿಕ್ಕೆ ಆಜ್ಞೆ ಹೊರಡಿಸಿರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಈ ಆದೇಶಗಳನ್ನು ರಾಜ್ಯ ಸರ್ಕಾರಗಳು ಕೂಡ ಪಾಲಿಸಬೇಕಾಗಿದ್ದು ಕೂಡ ಧರ್ಮ. ಕರ್ನಾಟಕದ ಜನತೆಗೆ ನಾವೊಂದು ಆಶ್ವಾಸನೆಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇವೆ ಸರ್ಕಾರದ ಪರವಾಗಿ. ಸರ್ಕಾರದಿಂದ ಮುಖ್ಯಮಂತ್ರಿಗಳು ಕೂಡ ಈ ಮಾತನ್ನು ಹೇಳಿದ್ದಾರೆ. ಯಾವುದೇ ಒಬ್ಬ ಅರ್ಹ ಕುಟುಂಬ ಇದ್ದರೆ ಇಂಥವರಿಗೆ ಖಂಡಿತವಾಗ್ಲೂ ಯಾವುದೇ ಕಾರಣದಿಂದ ಈ ಕಾರ್ಡ್ಗಳನ್ನು ರದ್ದುಪಡಿಸುವಂಥ ಕೆಲಸ ಸರ್ಕಾರ ಮಾಡೋದಿಲ್ಲ. ಅಕಸ್ಮಾತ್ ಅಧಿಕಾರಿಗಳ ತಪ್ಪಿನಿಂದ ಯಾವುದೇ ಈ ಥರ ಆಗಿದ್ರೂ ಕೂಡ ಅದನ್ನು ಸರಿ ಮಾಡುವಂಥ ಕೆಲಸ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಮಾಡುತ್ತೆ ಅನ್ನುವಂಥ ಒಂದು ಭರವಸೆಗಳನ್ನು ಕೊಡ್ತಾ ಇದ್ದೇವೆ. ಇವತ್ತು BJP ಪಕ್ಷದವರ ನೀವು ಪ್ರತಿಭಟನೆಗಳನ್ನು ರಾಜ್ಯಾದ್ಯಂತ ನೋಡ್ತಾ ಇದ್ದೀರಿ. ಇವರು ಯಾವತ್ತೂ ಕೂಡ ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ಗಳನ್ನು ಬಂದು ಇದು ರದ್ದು ಮಾಡಿದರ ಬಗ್ಗೆ ಮಾತಾಡ್ತಾರೆ. ಕೇಂದ್ರ ಸರ್ಕಾರ 5 ಕೋಟಿ 80 ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ ಬಗ್ಗೆ ಇವರಿಗೆ ಬಾಯೇ ಬರೋದಿಲ್ಲ, ಯಾರಿಗೂ ಕೂಡ, ಎಲ್ಲಿಯೂ ಕೂಡ ಇವರು ಇದರ ಬಗ್ಗೆ ಮಾತನಾಡೋದಿಲ್ಲ. ಇದನ್ನು ತಾವು ಯೋಚಿಸಬೇಕು. ನಿಜವಾದ ಏನು ಸತ್ಯ ಸಂಗತಿಗಳೇನಿದೆ ಇದು ಜನರಿಗೆ ತಲುಪಿಸುವಂತಾಗಬೇಕು. ನಾನು ಹೇಳ್ತಾ ಇದ್ದೇನೆ ನಿಮ್ಮಲ್ಲಿ, ನಮ್ಮ ಸರ್ಕಾರದಿಂದ ಏನಾದರೂ ತಪ್ಪು ನಡೆಯಿದ್ರೆ ಖಂಡಿತವಾಗ್ಲೂ ಅದನ್ನು ತೋರಿಸುವಂಥ ಕೆಲಸ ಮಾಡಿ, ಖಂಡಿತ ನಾವು ಅದನ್ನು ಸರಿಪಡಿಸುವಂಥ ಕೆಲಸಗಳನ್ನು ನಮ್ಮ ಸರ್ಕಾರ ನಾವು ಮಾಡಲಿಕ್ಕೆ ನಾವು ಮಾಡ್ತೇವೆ. ನಮ್ಮ ನಾಯಕರು ಕೂಡ ಬದ್ಧರಿದ್ದಾರೆ. ತಪ್ಪು ಅಂತ ಕಂಡು ಬಂದಲ್ಲಿ ಅದನ್ನು ಸರಿ ಮಾಡುವಂಥ ಕೆಲಸಗಳು ಯಾವತ್ತೂ ಮಾಡ್ತಾರೆ ಅನ್ನುವಂಥದ್ದು. BJP ಪಕ್ಷದವರಿಗೆ ಇವತ್ತು ನಾವು ನೋಡ್ತಿದ್ದೇವೆ, ಧರ್ಮ ಧರ್ಮಗಳ ನಡುವೆ ದ್ವೇಷಗಳನ್ನು ಹಂಚಿ ಈ ದೇಶದ ನಮ್ಮ ಕಾನ್ಸ್ಟಿಟ್ಯೂಷನ್ ಏನಿದೆ ಇದನ್ನು ಬುಡಮೇಲು ಮಾಡುವಂಥ ಒಂದು ಕೆಲಸ ಸಾರಾಗವಾಗಿ ನಡೀತಾ ಇದೆ. ಇವರಿಗೆ ಅಧಿಕಾರದಲ್ಲಿ ಇರಬೇಕಾದ್ರೆ ಇದೇ ವಿಚಾರಗಳು ಇವತ್ತು ನಾವು ನೋಡ್ತೇವೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನುವಂಥದ್ದು, ಪಾಕಿಸ್ತಾನ ಅನ್ನುವಂಥದ್ದು, ಅಥವಾ ಬೇರೆ ಬೇರೆ ಈಗ ವಕ್ಫ್ನ ವಿಚಾರಗಳನ್ನು ಇಟ್ಕೊಂಡಿದ್ದಾರೆ. ಇವರಿಗೆ ಅಧಿಕಾರದಲ್ಲಿ ಇರಬೇಕಾದ್ರೆ ಈ ವಿಚಾರಗಳೇ ಇವರಿಗೆ ಅನಿವಾರ್ಯ ಅಂತ ಈಗ ಅವರಿಗೆ ಗೊತ್ತಾಗಿದೆ. ಇಲ್ಲದೆ ನಾವು ಇಲ್ಲಿ ನಮ್ಮ ಪಕ್ಷಕ್ಕೆ ಹೆಸರೇ ಇಲ್ಲದಂತ ಆಗುತ್ತೆ ಅನ್ನುವಂಥ ಅರಿವು ಕೂಡ ಅವರಿಗೆ ಸ್ಪಷ್ಟವಾಗಿದೆ. ಆದ್ರಿಂದ ಈ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ. ಇವತ್ತು ವಕ್ಫ್ನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ತಿಳಿಸ್ಬೇಕು ಅಂತಾದರೆ, ಈ ನೋಟಿಸ್ಗಳನ್ನು ಮಾಡಿರುವಂಥದ್ದು ಬಹುಶಃ 2024ರಲ್ಲಿ ಮಾತ್ರ ಅಲ್ಲ, 2019ರಿಂದ 24 ತನಕ ಇದ್ದಂತಹ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಸುಮಾರು 226 ನೋಟಿಸ್ಗಳನ್ನು ಅವರೇ ಕೊಟ್ಟಿರುವಂಥ ನಿದರ್ಶನ ಕೂಡ ಇದೆ. ಅದಲ್ಲದೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಿದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೂಡ ನೋಟಿಸ್ಗಳನ್ನು ಕೊಟ್ಟಿರುವಂಥ ವಿಚಾರಗಳಿದೆ. ಇದು ಒಂದು ಪ್ರೊಸೀಜರ್ ಅದರಲ್ಲಿ ಆಗ್ತಾ ಇದೆ. ಆದರೆ ಯಾವುದೇ ಥರದ ಒಬ್ಬ ರೈತರಿಗಾಗಿರ್ಬೋದು ಅಥವಾ ಯಾವುದೇ ದೇವಸ್ಥಾನಗಳು, ಮಠಗಳಿಗೆ ಯಾವುದಕ್ಕೂ ಸಂಬಂಧಪಟ್ಟಂಥ ಒಂದು ಇಂಚು ಜಾಗವನ್ನು ಕೂಡ ಯಾವುದೇ ಒಂದು ಏನು ಎವಿಡೆನ್ಸ್ ಇಲ್ಲದೆ, ಪ್ರೂಫ್ ಇಲ್ಲದೆ ಇದನ್ನು ವಕ್ಫಿಗೆ ಕೊಡುವಂಥ ಯಾವುದೇ ಕೆಲಸಕ್ಕೆ ಸರ್ಕಾರ ಯಾವತ್ತೂ ಕೈ ಹಾಕಲಿಲ್ಲ, ಮುಂದೆಯೂ ಹಾಕುವುದಿಲ್ಲ ಅನ್ನುವಂಥ ಭರವಸೆಯನ್ನು ನಾವು ಕೊಡ್ತಾ ಇದ್ದೇವೆ. Congress ಪಕ್ಷದಲ್ಲೂ ಕೂಡ ಬಹಳಷ್ಟು ಮಂದಿ ನಿಮ್ಮ ಹಾಗೆ ಮೆಜಾರಿಟಿ ಹಿಂದೂಗಳು ಕೂಡ Congress ಪಕ್ಷದಲ್ಲೂ ಕೂಡ ಇದ್ದಾರೆ. ನಮ್ಮ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಎಲ್ಲ ನಮ್ಮ ನಾಯಕರುಗಳು ಕೂಡ ಇದ್ದಾರೆ. ಸರ್ಕಾರ ಇದೆ. ಈ ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಇವತ್ತು ಸೆಕ್ಯುಲರಿಸಂ, ಜಾತೀಯತೆ, ಸಮಾನತೆ, ಅದಕ್ಕೆ ಸಾಮಾಜಿಕ ಬದ್ಧತೆ ಇರುವಂತಹ ಒಂದು ಪಕ್ಷ Congress ಪಕ್ಷ. ಅದರಿಂದ ಎಲ್ಲ ಧರ್ಮಗಳ ಹಕ್ಕುಗಳನ್ನು ರಕ್ಷಿಸುವಂಥ ಕೆಲಸ Congress ಪಕ್ಷದ ನೇತೃತ್ವದ ಸರ್ಕಾರ ಯಾವತ್ತೂ ಮಾಡುತ್ತೆ. ಆದ್ರಿಂದ ಯಾರು ಈ ಬಗ್ಗೆ ಅನಗತ್ಯ ಗೊಂದಲಕ್ಕೀಡಾಗೋದು ಬೇಡ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ.